ಅಥವಾ ಒಳ್ಳೆ ಒಂದು ಅಧಿಕಾರಿಗಳದಾರ ನಮ್ಮಲ್ಲಿ. ಇವರೆಲ್ಲರ ಒಂದು ಸಹಕಾರದಿಂದ ನಿಜವಾಗಲೂ ವಿದ್ಯೆ ಕಲೀರಿ. ಒಂದು ದೇವಸ್ಥಾನ ಕಟ್ಟೋದಕ್ಕಿಂತ ಮುಂಚೆ ಒಂದು ಶಾಲೆ ಕಟ್ಟೋಣ. ಹಿಂದೆ ಬೀಳೋಕೆ ಏನು ಕಾರಣ ಅಂದರೆ ಮೂಲ ಶಿಕ್ಷಣ. ನಮಗೆ ವಿದ್ಯೆ ಇಲ್ಲಂದ್ರೆ ನಾವು ನಮ್ಮ ಮಕ್ಕಳಿಗೆ ಬಾಲ್ಯ ವಿವಾಹ ಮಾಡಿಬಿಡ್ತೀವಿ. ಆದಷ್ಟು ಜಲ್ದಿ ಮದುವೆ ಮಾಡಿಕೊಡೋ ಮಕ್ಕಿಂದೇನಂತೀವಿ. ಹೆಣ್ಣು ಗಂಡ ಅಂತ ಭೇದ ಭಾವ ಮಾಡ್ತೀವಿ, ಜಾತಿ ಭೇದ ಅಂತ ಭೇದ ಭಾವ ಮಾಡ್ತೀವಿ. ವಿದ್ಯೆ ಕಲಿತಾಗ ಅವತ್ತಿಗೆ ಆ ಒಂದು ಇವೆಲ್ಲ ಏನು ನಮ್ಮಲ್ಲೇನು ಪಿಡುಗುಗಳದಾವಲ್ಲ, ಇವೆಲ್ಲ ಹೋಗ್ಬಿಡ್ತಾವೆ. ಹಂಗಾಗಿ ನಾವು ಫಸ್ಟ್ನೇ ಆದ್ಯತೆ ವಿದ್ಯೆ ಕೊಡ್ಬೇಕನ್ನೋಂಥದ್ದು. ಇಷ್ಟೆಲ್ಲ ನನ್ನ ತಾಯಂದಿರು, ಅಕ್ಕ ತಂಗಿಯರು, ಹಿರಿಯರು ಕೂತಿರಿ ಅಂತೇಳಿ ನಿಮ್ಗೆ ಹೇಳ್ತೀನಿ. ಮಕ್ಕಳಿಗೆ ಕೂಡ ನಾನು ಕಿವಿ ಮಾತು ಹೇಳ್ತೀನಿ, ಸಾಧನೆಗೆ ಯಾವುದೇ ಅಡೆತಡೆಗಳಿಲ್ಲ. ಗುರಿನ ಇಟ್ಕೋಬೇಕು ಫಸ್ಟ್, ನಾವೇನಾದ್ರೂ ಆಗ್ಬೇಕು ಅಂತೇಳಿ. ಯಾಕಂತಂತಂದ್ರೆ ಆ ಗುರಿ ನಿಮ್ಗೆ ಈಗ ನೋಡ್ರಿ, ಎಲ್ಲ ದೊಡ್ಡ ದೊಡ್ಡ ಸಾಧಕರದಾರ. ಅವರೆಲ್ಲರೂ ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ಬೆಳೆದು, ರೈತರ ಮನೇಲಿ ಹುಟ್ಟಿ ಬೆಳೆದವರೇ ಸಾಧಕರಾಗ್ಯಾರ. ಹಂಗಾಗಿ ನೀವು ಕೂಡ ಒಳ್ಳೊಳ್ಳೆ ಅಧಿಕಾರಿಗಳಾಗ್ರಿ. ನಿಮ್ಗೆ ಏನು ಮನ್ಸಿಗೆ ಏನ್ ಬರ್ತದ ಅದಾಗ್ರಿ. ಮಕ್ಕಳಿಗೆ ಬರೇ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಇದಾಗ ಅದಾಗ ಅಂತ ಯಾವುದೇ ಒತ್ತಡ ಮಾಡಬಾರ್ದು. ಅವರಲ್ಲಿ ಯಾವ ಪ್ರತಿಭೆ ಅದ ನೋಡ್ಕೊಂಡು ಆ ಪ್ರತಿಭೆ ಪ್ರಕಾರ ಬೆಳೆಸಂತ ಕೆಲಸ ಮಾಡಬೇಕು. ಹಂಗಾಗಿ ನಾನು ಕೂಡ ಶಿಕ್ಷಣ ಇಲಾಖೆಗೆ ನಮ್ಮ ಒಂದು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಅನುದಾನದಲ್ಲಿ ಅರ್ಧದಷ್ಟು ಮೀಸಲಿಟ್ಟಿನಿ. ಅದಲ್ಲದೆ ಮತ್ತೆ ಏನಾದ್ರೂ ಅನುದಾನ ಕೇಳ್ಬೇಕಂದ್ರೆ ಶಾಲೆಗಳಿಗೆ ಸಂಬಂಧಪಟ್ಟಂಗೆನೆ ಎಲ್ಲ ಅಧಿಕಾರಿಗಳಿಗೆ ಹೋಗಿ ಕೇಳ್ತಿರ್ತೀನಿ. ಮತ್ತೆ ಶಿಕ್ಷಣ ಸಚಿವರು ಕೂಡ ನಾನು ಭೇಟಿಯಾಗಿ ನನ್ನ ದೇವದುರ್ಗಕ್ಕೆ ಒಳ್ಳೆ ಒಂದು ಅಧಿಕಾರಿಗಳದಾರ ನಮ್ಮಲ್ಲಿ. ಇವರೆಲ್ಲರ ಒಂದು ಸಹಕಾರದಿಂದ ನಿಜವಾಗಲೂ ವಿದ್ಯೆ ಕಲೀರಿ. ಒಂದು ದೇವಸ್ಥಾನ ಕಟ್ಟೋದಕ್ಕಿಂತ ಮುಂಚೆ ಒಂದು ಶಾಲೆ ಕಟ್ಟೋಣ. ಹಿಂದೆ ಬೀಳೋಕೆ ಏನು ಕಾರಣ ಅಂದರೆ ಮೂಲ ಶಿಕ್ಷಣ. ನಮಗೆ ವಿದ್ಯೆ ಇಲ್ಲಂದ್ರೆ ನಾವು ನಮ್ಮ ಮಕ್ಕಳಿಗೆ ಬಾಲ್ಯ ವಿವಾಹ ಮಾಡಿಬಿಡ್ತೀವಿ. ಆದಷ್ಟು ಜಲ್ದಿ ಮದುವೆ ಮಾಡಿಕೊಡೋ ಮಕ್ಕಿಂದೇನಂತೀವಿ. ಹೆಣ್ಣು ಗಂಡ ಅಂತ ಭೇದ ಭಾವ ಮಾಡ್ತೀವಿ, ಜಾತಿ ಭೇದ ಅಂತ ಭೇದ ಭಾವ ಮಾಡ್ತೀವಿ. ವಿದ್ಯೆ ಕಲಿತಾಗ ಅವತ್ತಿಗೆ ಆ ಒಂದು ಇವೆಲ್ಲ ಏನು ನಮ್ಮಲ್ಲೇನು ಪಿಡುಗುಗಳದಾವಲ್ಲ, ಇವೆಲ್ಲ ಹೋಗ್ಬಿಡ್ತಾವ. ಹಂಗಾಗಿ ನಾವು ಫಸ್ಟ್ನೇ ಆದ್ಯತೆ ವಿದ್ಯೆ ಕೊಡ್ಬೇಕನ್ನೋಂಥದ್ದು. ಇಷ್ಟೆಲ್ಲ ನನ್ನ ತಾಯಂದಿರು, ಅಕ್ಕ ತಂಗಿಯರು, ಹಿರಿಯರು ಕೂತಿರಿ ಅಂತೇಳಿ ನಿಮ್ಗೆ ಹೇಳ್ತೀನಿ. ಮಕ್ಕಳಿಗೆ ಕೂಡ ನಾನು ಕಿವಿ ಮಾತು ಹೇಳ್ತೀನಿ, ಸಾಧನೆಗೆ ಯಾವುದೇ ಅಡೆತಡೆಗಳಿಲ್ಲ. ಗುರಿನ ಇಟ್ಕೋಬೇಕು ಫಸ್ಟ್, ನಾವೇನಾದ್ರೂ ಆಗ್ಬೇಕು ಅಂತೇಳಿ. ಯಾಕಂತಂತಂದ್ರೆ ಆ ಗುರಿ ನಿಮ್ಗೆ ಈಗ ನೋಡ್ರಿ, ಎಲ್ಲ ದೊಡ್ಡ ದೊಡ್ಡ ಸಾಧಕರದಾರ. ಅವರೆಲ್ಲರೂ ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ಬೆಳೆದು, ರೈತರ ಮನೇಲಿ ಹುಟ್ಟಿ ಬೆಳೆದವರೇ ಸಾಧಕರಾಗ್ಯಾರ. ಹಂಗಾಗಿ ನೀವು ಕೂಡ ಒಳ್ಳೊಳ್ಳೆ ಅಧಿಕಾರಿಗಳಾಗ್ರಿ. ನಿಮ್ಗೆ ಏನು ಮನ್ಸಿಗೆ ಏನ್ ಬರ್ತದ ಅದಾಗ್ರಿ. ಮಕ್ಕಳಿಗೆ ಬರೇ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಇದಾಗ ಅದಾಗ ಅಂತ ಯಾವುದೇ ಒತ್ತಡ ಮಾಡಬಾರ್ದು. ಅವರಲ್ಲಿ ಯಾವ ಪ್ರತಿಭೆ ಅದ ನೋಡ್ಕೊಂಡು ಆ ಪ್ರತಿಭೆ ಪ್ರಕಾರ ಬೆಳೆಸಂತ ಕೆಲಸ ಮಾಡಬೇಕು. ಹಂಗಾಗಿ ನಾನು ಕೂಡ ಶಿಕ್ಷಣ ಇಲಾಖೆಗೆ ನಮ್ಮ ಒಂದು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಅನುದಾನದಲ್ಲಿ ಅರ್ಧದಷ್ಟು ಮೀಸಲಿಟ್ಟಿನಿ. ಅದಲ್ಲದೆ ಮತ್ತೆ ಏನಾದ್ರೂ ಅನುದಾನ ಕೇಳ್ಬೇಕಂದ್ರೆ ಶಾಲೆಗಳಿಗೆ ಸಂಬಂಧಪಟ್ಟಂಗೆನೆ ಎಲ್ಲ ಅಧಿಕಾರಿಗಳಿಗೆ ಹೋಗಿ ಕೇಳ್ತಿರ್ತೀನಿ. ಮತ್ತೆ ಶಿಕ್ಷಣ ಸಚಿವರು ಕೂಡ ನಾನು ಭೇಟಿಯಾಗಿ ನನ್ನ ದೇವದುರ್ಗ.